Hi, welcome to Yoyo Kannada.
Garuda Express, an international courier service.
Kannada ಚಿತ್ರರಂಗದಲ್ಲಿ ನೈಜ ಘಟನೆಗಳನ್ನಾಧರಿಸಿ ಹತ್ತಾರು ಚಿತ್ರಗಳು ತೆರೆ ಕಂಡಿವೆ. ಅದರಲ್ಲಿ ಬೆಂಗಳೂರಿನ ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿದ್ದ dandupalya ಚಿತ್ರ ಕೂಡ ಒಂದು. dandupalya ಈ ಹೆಸರು ಕೇಳಿದ್ರೆ ಜನರಲ್ಲಿ ಒಂಥರ ಭಯ ಶುರುವಾಗುತ್ತೆ. ಅಷ್ಟೇ ಭಯಂಕರವಾಗಿ dandupalya ಸಿನಿಮಾ ಕೂಡ ಮೂಡಿಬಂದಿತ್ತು. ಈಗ ಅದರ ಮುಂದುವರೆದ ಭಾಗ ಸಿದ್ಧವಾಗಿದ್ದು ತೆರೆಗೆ ಬರೋದಕ್ಕೆ ಸಜ್ಜಾಗಿದೆ. ಈಗಾಗಲೇ dandupalya 2 ಚಿತ್ರದ ಟ್ರೈಲರ್ release ಆಗಿದ್ದು ಸಖತ್ ಸೌಂಡ್ ಮಾಡ್ತಿದೆ. ಅದೇ ಕ್ರೌರ್ಯ, ಭಯಾನಕ, ರೋಚಕ ಅಂಶಗಳ ಮೂಲಕ pooja gandhi, ಮಕರಂದ ದೇಶಪಾಂಡೆ, ರವಿಶಂಕರ್, ಶ್ರುತಿ, ಸುಚೀಂದ್ರ ಪ್ರಸಾದ್, ಡ್ಯಾನಿ, ಯತಿರಾಜ್ ಮತ್ತೆ ತೆರೆ ಮೇಲೆ ಅಬ್ಬರಿಸಲು ಬರ್ತಾ ಇದ್ದಾರೆ. ಗ್ಯಾಂಗ್ಗೆ ಈ ಬಾರಿ ಸಂಜನಾ ಗಲ್ರಾನಿ ಸೇರ್ಕೊಂಡಿದ್ದಾರೆ. ಜೊತೆಗೆ ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿ ಶ್ರುತಿ ಕಾಣಿಸಿಕೊಂಡಿದ್ದಾರೆ. ಮೂಲ ಚಿತ್ರದ ತಂತ್ರಜ್ಞರು, ಕಲಾವಿದರೇ ಎರಡನೇ ಚಿತ್ರದಲ್ಲೂ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಮೂಲಗಳ ಪ್ರಕಾರ dandupalya 2 ಚಿತ್ರದ ಬಿಡುಗಡೆ ದಿನಾಂಕ ನಿಗದಿಯಾಗಿದ್ದು ಜುಲೈ 14ರಂದು ಥಿಯೇಟರ್ಗೆ ಬರಲಿದೆ. ಅಂದಹಾಗೆ dandupalya ಮೊದಲ ಭಾಗವನ್ನು ನಿರ್ದೇಶನ ಮಾಡಿದ್ದ ಶ್ರೀನಿವಾಸ್ ರಾಜು ಅವರೇ ಮುಂದುವರೆದ ಭಾಗಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ನಾಟಿ ಕೋಳಿ ಚಿತ್ರದ ಖ್ಯಾತಿಯ ವೆಂಕಟ್ ನಿರ್ಮಾಣ ಮಾಡಿದ್ದು, ಇನ್ನು ಅರ್ಜುನ್ ಜನ್ಯ ಈ ಚಿತ್ರಕ್ಕೆ ಹಿನ್ನೆಲೆ ಸಂಗೀತ ಒದಗಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.